ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿ ಮಹೇಶ್ ಶೆಟ್ಟಿ ಅವರು ಮರ ಕಡಿಯುವ ಸಂದರ್ಭದಲ್ಲಿ ಒಂದು ಹೆಣವನ್ನು ಎಂಬ ಬಗ್ಗೆ ನಾಗರಿಕರಿಗೆ ಸಂಶಯ ಇತ್ತು ಸರ್ ಇದು ಎರಡು ಸಾವಿರದ ಹದಿನೆಂಟನೇ ಇಸವಿಯಲ್ಲಿ ಒಂದು ಉಜಿರೆಯ ನಮ್ಮ ಪರಿಸರದಲ್ಲಿ ಒಂದು ವ್ಯಕ್ತಿಯ ಮೃತದೇಹವನ್ನು ಊತಾಕಿದ್ರು ಅದರ ಬಗ್ಗೆ ನಾವು ಅವತ್ತೇ ನಾವು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರನ್ನು ಸಲ್ಲಿಸಿದ್ವಿ ಆದ್ರೆ ಸಮರ್ಪಕವಾಗಿ ತನಿಖೆ ನಡೆದಿಲ್ಲ ಇವತ್ತು ಎಸ್ ಐ ಟಿ ಅವರು ಈ ಬಗ್ಗೆ ಇಲ್ಲಿ ಸ್ಥಳೀಯರು ಯಾವುದಾದ್ರೂ ಸಂಶಯಾಸ್ಪದ ಸಾವುಗಳಿದ್ದಲ್ಲಿ ಮತ್ತು ಏನಾದರೂ ಹಿಂದೆ ನಡೆದ ಇರುವಂತಹ ಘಟನೆಗಳನ್ನು ಸರಿಯಾಗಿ ಕಾರ್ಯ ನಿರ್ವಹಿಸದಿದ್ದಲ್ಲಿ ಅದನ್ನು ನಮ್ಮ ಎಸ್ ಐ ಟಿಗೆ ಕೊಡಬೇಕಂತ ವಿನಂತಿಸಿ ಮಾಡಿ ವಿನಂತಿ ಮಾಡಿಕೊಂಡಿದ್ರು ಆ ಕಾರಣ ನಾವು ಈ ಕೇಸನ್ನು ಈಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ನಾವು ಇವತ್ತು ಕೊಟ್ಟಿರುತ್ತೇವೆ ಅವರು ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಿ ಅದಕ್ಕೆ ನಮ್ಗೆ ಸಂಶಯಾಸ್ಪದ ಸಾವು ಯಾರಿಂದ ಯಾಕೆ ನಡೆಯಿತು ಎಂಬುದರ ಬಗ್ಗೆ ಸಂಪೂರ್ಣ ಚಿತ್ರಣವನ್ನು ನಮಗೆ ನೀಡಲಿಕ್ಕಿದ್ದಾರೆ ನಾವು ತನಿಖೆಯ ಮೇಲೆ ಸಾಕಷ್ಟು ಭರವಸೆಯನ್ನು ನೀಡಿ ಇವತ್ತು ಇದನ್ನು ಕೊಟ್ಟಿರುತ್ತೇವೆ ತನಿಖೆ ನಡೆದ ನಂತರ ಏನು ನಡೀತದೆ ನಡೆದಿದೆ ಎಂಬುದರ ಬಗ್ಗೆ ಸತ್ಯ ಸತ್ಯತೆಯನ್ನು ಎಲ್ಲ ಮಾಧ್ಯಮದ ಮುಂದೆ ನಾವು ಇಡ್ಲಿಕ್ಕಿದ್ದೇವೆ ಅದು ಸರ್ ಇದು ಈಗ ಈ ಬಗ್ಗೆ ಸರಿಯಾಗಿ ತನಿಖೆ ನಡೆಯದೆ ನಾವು ತನಿಖೆ ದೃಷ್ಟಿಯಿಂದ ಆ ಯಾರ ಹೆಸರನ್ನು ಪಡಿಸುವುದಿಲ್ಲ ಆ ತನಿಖಾಧಿಕಾರಿಗಳು ಆ ಬಗ್ಗೆ ನಮಗೆ ಸ್ಪಷ್ಟವಾದ ನಿರ್ದೇಶನವನ್ನು ನೀಡಿದ್ದಾರೆ ಅವರು ಸರಿಯಾದ ದಿಕ್ಕಿನಲ್ಲಿ ತನಿಖೆಯನ್ನ ಮಾಡಿ ಯಾರು ತಪ್ಪಿಸ್ತಾರೆಂದು ಅವರು ತಿಳಿಸ್ತಾರೋ ಆ ನಂತರ ನಾವು ಬಹಿರಂಗವಾಗಿ ಅದು ಸರ್ಕಾರಿ ಜಾಗ ಸರ್ ವಿದ್ರಾಮದ ಬಿಲ್ಲರೋಡಿ ಎಂಬಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಅಲ್ಲಿ ಮಹೇಶ್ ಶೆಟ್ಟಿಮ್ಮ ಅವರು ಮರ ಕಡಿಯುವ ಸಂದರ್ಭದಲ್ಲಿ ಒಂದು ಹೆಣವನ್ನು ಹೂತಾಕಿದ್ದಾರೆ ಎಂಬ ಬಗ್ಗೆ ನಾಗರಿಕರಿಗೆ ಸಂಶಯ ಇತ್ತು ಅದರ ಬಗ್ಗೆ ನಾವು ಅದರ ಬಗ್ಗೆ ಯಾರು ಯಾಕೆ ಯಾಕೆ ಊತಾಕಿದ್ರು ಎಂಬುದರ ಬಗ್ಗೆ ಒಂದು ನಾಗರಿಕರ ಸಂಶಯವನ್ನು ದೂರ ಮಾಡಬೇಕೆಂಬ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಬೆಳ್ತಂಗಡಿ ಠಾಣೆಗೆ ದೂರು ನೀಡಿದ್ವಿ ಆರಂಭದಲ್ಲಿ ಅದು ವೇಗವಾಗಿ ತನಿಖೆಯ ದೃಷ್ಟಿಯಲ್ಲಿ ನಡ್ಕೊಂಡು ಹೋಯ್ತಾದ್ರೂ ಮುಂದಿನ ದಿನದಲ್ಲಿ ರಾಜಕೀಯ ಪ್ರೇರಿತವಾಗಿ ಅದು ಅಲ್ಲಿಗೆ ಅಂತ್ಯಗೊಂಡಿತ್ತು ಪ್ರಸಕ್ತ ಪ್ರಸಕ್ತ ಸನ್ನಿವೇಶದಲ್ಲಿ ಧರ್ಮಸ್ಥಳ ಪ್ರಕರಣದ ಕುರಿತು ಅವರು ತನಿಖೆ ನಡೆಸುತ್ತಿದ್ದಾರೆ ಇಂತಹ ಘಟನೆಗಳು ಇದ್ದಲ್ಲಿ ಯಾರಾದರೂ ದೂರು ಕೊಡುವವರಿಗೆ ಮುಂದೆ ಬರಬೇಕಂತ ವಿನಂತಿ ಮಾಡಿಕೊಂಡಿದ್ರು ಈ ಸಂದರ್ಭದಲ್ಲಿ ನಾವು ಈ ಕೇಸನ್ನು ಪುನರ್ ಪರಿಶೀಲಿಸಬೇಕು ಪುನರ್ ತನಿಖೆ ಮಾಡಬೇಕು ಸತ್ಯ ಸತ್ಯತೆ ಏನು ಎಂಬುದನ್ನು ಜನತೆಗೆ ತಿಳಿಸಬೇಕಂತ ಎಲ್ಲರ ಪರವಾಗಿ ನಮ್ಮ ಊರಿನವರ ಪರವಾಗಿ ನಾನು ಇವತ್ತು ಎಸ್ಐಟಿ ತಂಡಕ್ಕೆ ನಾನು ದೂರನ್ನು ಸಲ್ಲಿಸಿದ್ದೇನೆ ಸ್ಥಳೀಯವಾಗಿ ಒಬ್ಬ ಕೋಂಪಯ್ಯನೇ ಬಾಲಕೃಷ್ಣ ಗೌಡ ಎಂಬ ಅವರು ಆ ಸಮಯದಲ್ಲಿ ನಾಪತ್ತೆ ಆಗಿದ್ರು ಅವರು ಫ್ಯಾಮಿಲಿ ಇದೆ ಅವರ ಮಕ್ಕಳಿದ್ರು ಅವರು ಈ ತನಕ ಕೂಡ ಈ ಠಾಣೆಗೆ ಆಗ್ಲಿ ಯಾರಿಗಾಗ್ಲಿ ದೂರು ನೀಡಿಲ್ಲ ಊರವರಿಗೆ ಸಂಶಯ ಇದೆ ಅವರೇ ಏನಾದ್ರು ಇದಾಗಿರ್ಬೋದು ಅಂತ ಹೇಳಿ ಅದು ತನಿಖೆ ನಂತರ ಮಾತ್ರ ತಿಳಿದು ಬರಲಿಲ್ಲ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ ತನಿಖೆ ನಾವು ಯಾವ್ದನ್ನು ಬಹಿರಂಗಪಡಿಸುವಂತಿಲ್ಲ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಸ್ಪಷ್ಟವಾಗಿ